ಕಿನು ಜಿರಾಫ್ ಬುದ್ಧಿವಂತನು, ಬೆಳಗುವ ಚುಕ್ಕಿ, ಟೆಕ್ ಹೀರೋ ಹೊಳೆಯುವ ಕಿರಣದಕ್ಕಿ. ಅವನು ಕಟ್ಟುತ್ತಾನೆ ರೋಬೋಟ್ಗಳು, ದೊಡ್ಡದು ಸಣ್ಣದು. ಸ್ನೇಹಿತರಿಗೆ ಸಹಾಯ ಅವನದೇ ಮಂತ್ರವು. ಅವನ ಬಳಿ ಸಾಧನಗಳು, ಉಪಕರಣಗಳ ತುಂಬು. ಒಂದು ಕೋಡ್ನಲ್ಲಿ ಜಗವನ್ನೇ ಸುಧಾರಿಸು. ಕೋಡಿಂಗ್ ಮ್ಯಾಜಿಕ್ನಿಂದ ಸಿಹಿ ಬೆಳಕು. ಅವನು ಮಾಡುತ್ತಾನೆ ಜಗವನ್ನು ಹರ್ಷದ ಧ್ವನಿಯ ಮೆಳಕು. ಕಿನು ಸೂಪರ್ ಟೆಕ್ಕಿ ಜಿರಾಫ್, ರೋಬೋಟ್ ಕಟ್ಟುವ ಕುಲ್ ಕ್ರಾಫ್ಟ್ ಮಾಸ್ಟರ್ ಚಾಮ್. ಕೋಡಿಂಗ್ ಲೋಕ ಆಯ್ ಅತಿಶಯ. ಕಿನು ಜೊತೆಗಿದ್ದರೆ ಟೆಕ್ಕಿ ಜಗದ ಜಯ. ಕಿನು ಬುದ್ಧಿವಂತ ಚುರುಕು ಪಯಣದಲ್ಲಿ, ಬನ್ನಿ ಎಲ್ಲರೂ ಸಂತೋಷದ ಕನಸಲಿ. ಟೆಕ್ ಸಾಹಸಗಳು ದಿನವಿಡೀ ಸಾಗುವ, ನಾವು ಹಾಡೋಣ ಈ ಗೀತೆಯ ತಾಳ ಸೊಗಸಾಗುವ. ಡಿಜಿಟಲ್ ಲೋಕದಲ್ಲಿ ಹಾರುತ್ತಾನೆ ಖುಷಿಯಿಂದ, ಟೈಮ್ ಟ್ರಾವೆಲ್ ಮಾಡುತ್ತಾನೆ ಟೆಕ್ ಸೌಂದರ್ಯದಿಂದ. ಅವನು ನಿರ್ಮಿಸುತ್ತಾನೆ ಆಟದ ಮೈದಾನ, ಕೋಡಿಂಗ್ ಕಿಂಡಲು ಹೊತ್ತಿರುವ ಪ್ರಜ್ಞಾನ. ಭವಿಷ್ಯ ಕರೆಯುತ್ತದೆ ಸಾಧನಗಳ ಹೊಳಪು, ಹೊಸ ಅದ್ಭುತಗಳನ್ನು ತೆರೆಸಿಕಿಲ ತೃಪ್ತಿ ರೂಪು. ಪರಿಸರ ಟೆಕ್ ಶಕ್ತಿಯಿಂದ ಮುನ್ನಡೆಯುವ ಕಿನು ಬೋಧಿಸುತ್ತಾನೆ ದಿನವನ್ನು ಉಳಿಸುವ. ಕಿನು ಸೂಪರ್ ಟೆಕ್ಕಿ ಜಿರಾಫ್, ರೋಬೋಟ್ ಕಟ್ಟುವ ಕೋಲ್ ಕ್ರಾಫ್ಟ್ ಮಾಸ್ಟರ್ ಚಾಮ್. ಕೋಡಿಂಗ್ ಲೋಕ ಆಯ್ ಅತಿಶಯ. ಕಿನು ಜೊತೆಗಿದ್ದರೆ ಟೆಕ್ಕಿ ಜಗದ ಜಯ. ಕೋಡಿಂಗ್ ಶಾಲೆಯಲ್ಲಿ ಬನ್ನಿ ಕಲಿಯೋಣ, ಕಿನು ಬೆಳಕಿನಿಂದ ದಾರಿ ತೋರಿಸೋಣ. ಸಂಗೀತದ ತಾಳದಲ್ಲಿ ಟೆಕ್ ಸ್ಪಂದನೆ, ಕಿನು ನೃತ್ಯ ಮಾಡುತ್ತಾನೆ ಮಜಾದ ಮನಸ್ಸಿನೇ. ಕಿನು ಸೂಪರ್ ಟೆಕ್ಕಿ ಜಿರಾಫು, ರೋಬೋಟ್ ಕಟ್ಟುವ ಕೋಲ್ ಕ್ರಾಫ್ಟ್ ಮಾಸ್ಟರ್ ಚಾಂಪ್. ಕೋಡಿಂಗ್ ಲೋಕ ಆಯ್ ಅತಿಶಯ. ಕಿನು ಜೊತೆಗಿದ್ದರೆ ಟೆಕ್ಕಿ ಜಗದ ಜಯ. ಕಿನು ಜಿರಾಫ್ ಸದಾ ಕಾಲ ಇರಲು, ಟೆಕ್ ಮಾರ್ಗದಲ್ಲಿ ಸಮಸ್ಯೆ ಪರಿಹರಿಸಲು, ಸುವರ್ಣ ಹೃದಯ ಹೊಳೆಯುವ ಬುದ್ಧಿಯ ಬೆಳಕು. ಕಿನು ಸೂಪರ್ ಟೆಕ್ಕಿ ಜಗದ ನಿಜ ಬೆಳಕು.